ಶಿವಮೊಗ್ಗ ಜಿಲ್ಲೆಯಲ್ಲಿ ಇದ್ದಕ್ಕಿದ್ದಾಗೆ ನಿಂಬೆಹಣ್ಣು ಚಲಿಸುತ್ತೆ. ನಿಜವಾಗ್ಲೂ ಬ್ಲ್ಯಾಕ್ ಮ್ಯಾಜಿಕ್ ಇಂದ ನಿಂಬೆಹಣ್ಣು ಚಲಿಸಿದೆಯಾ ಇಲ್ವಾ? ನೀವು ಬ್ಲ್ಯಾಕ್ ಮ್ಯಾಜಿಕ್ ಇಲ್ಲ ಅಂತೀರಿ, ಅವ್ರು ಬ್ಲ್ಯಾಕ್ ಮ್ಯಾಜಿಕ್ ಐತಿ ಅಂತಾರೆ. ಅವ್ರ ಮಾತು ನಂಬೇಕಾ, ನಿಮ್ಮ ಮಾತು ನಂಬೇಕಾ? ನಮಸ್ಕಾರ. ಅನೇಕ ಜನ ಸರ್ TV ನೋಡಿ, ಟಿವಿ ನೋಡಿ, ಟಿವಿಲೇನೋ ಬರ್ತಾ ಇದೆ, ನೀವು ಬ್ಲ್ಯಾಕ್ ಮ್ಯಾಜಿಕ್ ಇಲ್ಲ ಅಂತೀರಿ, ಅವ್ರು ಬ್ಲ್ಯಾಕ್ ಮ್ಯಾಜಿಕ್ ಐತಿ ಅಂತಾರೆ. ಅವ್ರ ಮಾತು ನಂಬೇಕಾ, ನಿಮ್ಮ ಮಾತು ನಂಬೇಕಾ ಅಂತ ಹೇಳಿ ಭಾಳಷ್ಟು ಜನ ನನಗೆ ಕರೆ ಮಾಡ್ತಾರೆ. ಮೊನ್ನೆ ಒಂದು TV ಮಾಧ್ಯಮದಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಇದ್ದಕ್ಕಿದ್ದಾಗೆ ನಿಂಬೆಹಣ್ಣು ಚಲಿಸುತ್ತೆ, ಯಾರೋ ಮಾಟ ಮಂತ್ರ ಮಾಡಿ ಅಲ್ಲಿ ಹಾಕ್ಬಿಟ್ಟಿದ್ದಾರೆ, ಆ ಮಾಟ ಮಂತ್ರ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿರೋದ್ರಿಂದ ಆ ನಿಂಬೆಹಣ್ಣು ಚಲಿಸುತ್ತೆ ಅಂತ ಹೇಳಿ ಮಾಧ್ಯಮದಲ್ಲೂ ಕೂಡ ಪ್ರಸಾರ ಆಗುತ್ತೆ. ಆದರೆ ನಾನು ಹೇಳೋದು, ಮಾಧ್ಯಮದಲ್ಲಿ ಪ್ರಸಾರ ಆಗೋದಕ್ಕಿಂತ ಮುಂಚೆ ನಿಜವಾಗ್ಲೂ ಬ್ಲ್ಯಾಕ್ ಮ್ಯಾಜಿಕ್ಕಿಂದ ನಿಂಬೆಹಣ್ಣು ಚಲಿಸಿದೆಯಾ ಇಲ್ವಾ, ಅದರ ಹಿನ್ನೆಲೆ ಏನು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕಾಗಿತ್ತು. ಇವತ್ತು ಮೌಢ್ಯತೆ ಬಿಲ್ ಪಾಸ್ ಆಗಿದೆ. ಬ್ಲ್ಯಾಕ್ ಮ್ಯಾಜಿಕ್ ಅಂತ ಹೆಸರು ಹೇಳಿದ್ರೆ ಇವತ್ತು ಕೇಸ್ ದಾಖಲಾಗುವಂಥದ್ದಿದೆ. ಅಂಥದ್ರಲ್ಲೂ ಇವಾಗಲೂ ಬ್ಲ್ಯಾಕ್ ಮ್ಯಾಜಿಕ್ ನಡೆಯುತ್ತೆ, ಬ್ಲ್ಯಾಕ್ ಮ್ಯಾಜಿಕ್ ನಡೆಯುತ್ತೆ ಅಂತ ಜನರನ್ನು ನಂಬಿಸಿ ಪದೇ ಪದೇ ಬ್ಲ್ಯಾಕ್ ಮ್ಯಾಜಿಕ್ ಬಗ್ಗೆ ಹೇಳ್ತಾ ಹೋದರೆ ಜನರಿಗೆ ಎಲ್ಲೋ ಒಂದು ಕಡೆ ಅಪನಂಬಿಕೆಗಳು ಉಟ್ಕೊಳ್ತಾ ಹೋಗ್ತವೆ. ಏಕೆಂದರೆ ಮೊನ್ನೆ ಶಿವಮೊಗ್ಗದಲ್ಲಿ ಅದೇ ಯಾರೋ ಮನೆಯ ಮುಂದೆ ಒಂದು ನಿಂಬೆಹಣ್ಣು, ಆಕೆ ಮನೆಯ ಒಡತಿ ತುಳಸಿ ಪೂಜೆ ಮಾಡಕ್ಕೆ ಬರ್ತಾರೆ. ಹಾಗೆ ಆ ಕಡೆ ರೋಡಲ್ಲಿ ನೋಡಿದಾಗ ನಿಂಬೆಹಣ್ಣು ಹಾಗೇ ಚಲಿಸ್ಕೊಂಡು ಬಂದಿರುತ್ತೆ. ಆಮೇಲೆ ನೋಡ್ತಾರೆ ನಿಂಬೆಹಣ್ಣು ಇದಕ್ಕಿದ್ದಂಗೆ ಚಲಿಸ್ತಾ ಇದೆ, ನಮ್ಮ ಮನೆಗೆ ಯಾರೋ ಮಾಟ ಮಂತ್ರ ಮಾಡಿದ್ದಾರೆ ಅಂತ ಹೇಳಿ ನಂಬಿ ಅದು ಪ್ರಚಾರಕ್ಕೂ ಆಗುತ್ತೆ. ಆಮೇಲೆ CCTV ತೆಗೆದು ನೋಡಿದಾಗ ಅಲ್ಲಿ ಯಾರೋ ಇಬ್ಬರು ಗಾಡಿಯಲ್ಲಿ ಸ್ಕೂಟರಲ್ಲಿ ಬರ್ತಾರೆ, ಅಲ್ಲಿ ವಸ್ತುನ ನಿಂಬೆಹಣ್ಣು ಎಸಿತಾರೆ, ಮತ್ತೆ ಆ ಕಡೆ ಹೋಗ್ತಾರೆ. ಅವ್ರು ಹೋದ್ಮೇಲೆ ಆ ನಿಂಬೆಹಣ್ಣು ಚಲಿಸ್ತಾ ಇರುತ್ತೆ. ಮತ್ತೆ ಆ ಕಡೆಯಿಂದ ಅದೇನಾಗಿದೆ ಅಂತ ನೋಡೋಕ್ಕೆ ಅಂತ ಹೇಳಿ ಮತ್ತೆ ಬರ್ತಾರೆ, ಅಲ್ಲಿ ನಿಂಬೆಹಣ್ಣು ಹಾಕಿ ಚಲಿಸ್ತಾ ಇರುತ್ತೆ. ಯಾರು ನಿಂಬೆಹಣ್ಣನ್ನು ಹಾಕಿ ಹೋಗಿದ್ರೋ ಅವರು ಹಾಗೆ ಹಾಕಿ ಹೋದಾದ್ಮೇಲೆ ಮತ್ತೆ ಏನಾಗಿದೆ ಅಂತ ನೋಡಲಿಕ್ಕೆ ಅದೇ ದಾರಿಯಲ್ಲಿ ಬರ್ತಾರೆ. CCTV record ಆಗಿದೆ. ಇದು ತಂತ್ರಜ್ಞಾನ ಯುಗದಲ್ಲಿ ಏನು ಸ್ಪೀಡಾಗಿ ಅವ್ರು ಬಂದ್ರು ಗಾಡಿನಲ್ಲಿ, ನಿಂಬೆಹಣ್ಣು ಎಷ್ಟು ಹೋಗಿದ್ದಾರೆ, ಆ ಚಲನೆಯ ಕಾರಣದಿಂದ ನಿಂಬೆಹಣ್ಣು ಚಲಿಸಿದೆಯೇ ಹೊರತು ಇದ್ದಕ್ಕಿದ್ದಂತೆ ಬ್ಲ್ಯಾಕ್ ಮ್ಯಾಜಿಕ್ಕಿಂದ ನಿಂಬೆಹಣ್ಣು ಚಲಿಸಿಲ್ಲ.
ಇದಕ್ಕೆ ಹೇಗೆ ಅವರು ಭಯವನ್ನು ಉಂಟು ಮಾಡಲಿಕ್ಕೆ ಮನೆ ಮುಂದೆ ನಿಂಬೆಹಣ್ಣು, ಅರ್ಶಿನ, ಕುಂಕುಮ ಅನೇಕ ವಸ್ತುಗಳನ್ನು ಹಾಕಿ ಭಯವನ್ನು ಉಂಟು ಮಾಡಿ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ ಅಂತ ಹೇಳಿ ಸೃಷ್ಟಿ ಮಾಡಿ ನಮ್ಗೆ ಇನ್ನಷ್ಟು ಎದುರಿಸುವಂಥ ಜನ ಇದ್ದಾರೆ. ಆದರೆ ನಾವೇನೇ ಎದುರಿಸುವಂಥ ಜನ ಇದ್ದಾರೆ ಅನ್ನೋದಕ್ಕೂ ಈ ತಂತ್ರಜ್ಞಾನ ಇದೆಯಲ್ಲ, CCTVಲಿ ಅವ್ರು ಹಾಕಿರೋದು ಮತ್ತೆ ಮತ್ತೆ ಅವರೇ ಬಂದಿರೋದು ಎಲ್ಲವೂ ರೆಕಾರ್ಡ್ ಆಗಿದೆ. ಈಗ ಯೋಚನೆ ಮಾಡಿ, ಬ್ಲ್ಯಾಕ್ ಮ್ಯಾಜಿಕ್ ಭ್ರಮೆ ದೊಡ್ಡದ, CCTV ದೊಡ್ಡದ ಅಂತ ಹೇಳಿ ಬನ್ನಿ. ಇಂಥ ಅನೇಕ ವಿಡಿಯೋಗಳು ಬಂದಾಗ ನಮ್ಮ ಮಾಧ್ಯಮದವರು ಕೂಡ ಸ್ವಲ್ಪ ಯೋಚನೆ ಮಾಡಿ ಸತ್ಯಾಸತ್ಯತೆಯನ್ನು ತಿಳಿದು ಅಲ್ಲಿ ಅದರ ವಿಷಯವನ್ನು ನಾವು ಕೊಡಬೇಕಾಗತ್ತೆ. ಬೇಗ ನಮ್ಮಲ್ಲೇ ಮೊದಲು ನಮ್ಮಲ್ಲೇ ಮೊದಲು ಅಂತ ನಾವು ಮಾಡೋಕ್ಕೋಗಿ ಅದರ ಹಿನ್ನೆಲೆ ಗೊತ್ತಾಗಲಿಲ್ಲ ಅಂದರೆ ಮತ್ತೆ ನಾವು ನಗೆಪಾಟಲಿಗೆ ಈಡಾಗಬೇಕಾಗಿದೆ. ಬನ್ನಿ ಸ್ನೇಹಿತರೆ, ಮಾಧ್ಯಮ ಅಂದರೆ ನಮ್ಮ ಸಂವಿಧಾನದ ಪ್ರಜಾಪ್ರಭುತ್ವದ ಮೂರನೇ ಕಣ್ಣು. ಆ ಮಾಧ್ಯಮಕ್ಕೆ ವಿವೇಚನೆ, ಆಲೋಚನೆ, ಸತ್ಯತೆಯ ಪರಾಮರ್ಶೆ ಮುಖ್ಯವಾಗಿ ಬೇಕಾಗಿದೆ. ಅಲ್ಲೆಲ್ಲೋ ಬ್ಲ್ಯಾಕ್ ಮ್ಯಾಜಿಕ್ ನಡೆದಿದೆ, ನಿಂಬೆಹಣ್ಣು ಇದಕ್ಕಿದ್ದಂಗೆ ಚಲಿಸುತ್ತೆ ಅನ್ನೋದಾದರೆ ನಿರ್ಜೀವವಾದ ವಸ್ತು ಹೊರಗಡೆಯ ಚಲನೆಯ ಬಲಪ್ರಯೋಗವಿಲ್ಲದೆ ಚಲಿಸ್ಲಿಕ್ಕೆ ಸಾಧ್ಯ ಆಗಲ್ಲ ಅನ್ನೋದು ಸಾರ್ವಕಾಲಿಕ ಸತ್ಯ.
ನೋಡಿ, ನಿಂಬೆಹಣ್ಣು ನಾನು ಹೇಳಿದ್ರೆ ಮೇಲೆ ಹೋಗುತ್ತೆ. ಉಟೋ ಉಟೋ ಉಟೋ, ಕಮ್ ಕಮ್. ನೋಡಿ, ನಾವು ಏನು ಮಾಡಿದ್ರು ಅಲ್ಲಿ ಹಿಂಗೆ ಏನು ಮಾಡಿದ್ರು ಏನೂ ಇಲ್ಲ. ನೀವು ನೋಡ್ತಾ ಇದ್ದೀರಿ.
ಅದನ್ನು ಯೋಚನೆ ಮಾಡಿ ನಾವೆಲ್ಲರೂ ಕೂಡ ಹೇಳಬೇಕಾಗತ್ತೆ. ಆಗ ಇಲ್ಲಿ ಏನು, ಆ ಮನೆಯ ಒಡತಿ ತುಳಸಿ ಪೂಜೆ ಮಾಡಕ್ಕೆ ಬರ್ತಾರೆ, ಅದೇ ಟೈಮ್ಗೆ ಇಬ್ಬರು ಆ ಸ್ಕೂಟ್ರಲ್ಲಿ ಬಂದು ಹೋಗ್ತಾರೆ. ಆಗ ನಿಂಬೆಹಣ್ಣು ಎಸ್ದು ಹೋಗಿದ್ದಾರೆ. ಮತ್ತೆ ಅದೇ ಜಾಗದಲ್ಲಿ ಸಮಯದಲ್ಲಿ ಅವ್ರು ಬಂದು ನೋಡ್ತಾರೆ, ನಿಂಬೆಹಣ್ಣು ಚಲಿಸ್ತಾ ಇರತ್ತೆ. ಈಕೆ ತಿಳ್ಕೊಳ್ತಾಳೆ, ಚಲಿಸ್ತಾ ಇದೆ ನಿಂಬೆಹಣ್ಣು, ಯಾರೋ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರೆ, ಯಾರೋ ನಮ್ಮ ಮನೇಲಿ ಮಾಟ ಮಂತ್ರ ಮಾಡಿದ್ದಾರೆ ಅಂತ. ಆಕೆಯೂ ಕೂಡ ಒಂದು ಸ್ವಲ್ಪ ಯೋಚನೆ ಮಾಡ್ಬೋದಾಗಿತ್ತು. ಯಾಕೆಂದರೆ ಅಲ್ಲಿ ಸತ್ಯ ಯೋಚನೆ ಮಾಡಲಿಕ್ಕೆ ಆ CCTV footage ಆಕೆಗೆ ಸಿಕ್ಕಿರಲಿಲ್ಲ. ಆಮೇಲೆ CCTV footage ಸಿಕ್ಕಿದ ಮೇಲೆ ಯಾರು ಹಾಕೋಗಿದ್ರು ಅವರೇ ಮತ್ತೆ ಪರೀಕ್ಷೆ ಮಾಡಕ್ಕೆ ಬಂದಿದ್ದಾರೆ. ಒಂದಂತೂ ಸತ್ಯ, ಮನುಷ್ಯನ ಕೈವಾಡವಿಲ್ಲದೆ ಇಂಥ ಘಟನೆಗಳು ನಡೀಲಿಕ್ಕೆ ಸಾಧ್ಯ ಆಗಲ್ಲ. ನಿರ್ಜೀವ ವಸ್ತುಗಳಿಗಾಗಲಿ ಸಜೀವ ವಸ್ತುಗಳಿಗಾಗಲಿ ಬಲಪ್ರಯೋಗವಾಗದೆ, ಹೊರಗಿನ ಅಥವಾ ಒಳಗಿನ ಬಲಪ್ರಯೋಗವಾಗದೆ ವಸ್ತುಗಳು ಚಲಿಸ್ಲಿಕ್ಕೂ ಸಾಧ್ಯ ಇಲ್ಲ ಅನ್ನೋದು ವಿಜ್ಞಾನದ ತತ್ವ. ಚಲನೆಯ ಕಾರಣ ಉಂಟಾಗಬೇಕು ಅಂದರೆ ಬಲಪ್ರಯೋಗ ಆಗಲೇಬೇಕು ಅನ್ನೋದನ್ನು ನಾವು ತಿಳ್ಕೊಳ್ಬೇಕಾಗಿದೆ. ಇದು ಬ್ಲ್ಯಾಕ್ ಮ್ಯಾಜಿಕ್ ಅಲ್ಲ, ಇದನ್ನು ನಂಬೇಡಿ. ನಮಸ್ಕಾರ.